Welcome and welcome back to my channel. ಈ ವಿಡಿಯೋನ ನೀವು 11ನೇ ತಾರೀಕು ಅಥವಾ 11ನೇ ತಾರೀಕಿಂತ ಮುಂಚೆ, ನವೆಂಬರ್ 11 ಅಥವಾ ನವೆಂಬರ್ 11ನೇ ತಾರೀಕಿಂತ ಮುಂಚೆ ನೋಡ್ತಾ ಇದ್ದೀರಾ ಅಂದ್ರೆ ನೀವು ಅನ್ಕೊಂಡ್ಬಿಡಿ, ಯೂನಿವರ್ಸ್ ನಿಮಗೆ ಈ ವಿಡಿಯೋನ ನಿಮ್ಮ ಮುಂದೆ ತಂದು ನಿಲ್ಲಿಸಿದೆ ಅಂತ. ಯಾಕೆಂದ್ರೆ 11ನೇ ತಾರೀಕು ಯೂನಿವರ್ಸಲ್ ಪೋರ್ಟಲ್ ಓಪನ್ ಆಗಂತಹ ದಿನ. ಅದು ತುಂಬಾ ಪವರ್ಫುಲ್ ಮತ್ತೆ ತುಂಬಾ ಆಸ್ಪೀಸಿಯಸ್ ಡೇ ಅವತ್ತು. 11-11 ನಮ್ಗೆಲ್ಲ ಗೊತ್ತಿದೆ, ಅದು ಪವರ್ಫುಲ್ ಏಂಜಲ್ ನಂಬರ್ ಅಂತ. ಅವತ್ತು ನೀವು ಏನೇ ಡಿಸೈರ್ ಮಾಡ್ಕೊಂಡ್ರು, ಏನೇ ನಿಮ್ಮ ಗೋಲ್ ಇದ್ರು, ಏನೇ ನಿಮ್ಮ ಒಂದು ಡ್ರೀಮ್ ಇದ್ರು ಅದು ಟ್ರೂ ಆಗೋದಕ್ಕೆ ನಿಮಗೆ ಯೂನಿವರ್ಸ್ ಕೊಡ್ತಾ ಇರೋ ಒಂದು ಸಿಗ್ನಲ್ ಇದು ಅಂತ ಅನ್ಕೊಂಬಿಡಿ. Hi, this is Doctor Manjula Kiran. ನಾನು motivation speaker, law of attractionmanifestation trainer and also life coach. ಯಾಕೆಂದ್ರೆ ನವೆಂಬರ್ 11ನೇ ತಾರೀಕು 11:11 ಪೋರ್ಟಲ್ ಓಪನ್ ಆಗ್ತಾ ಇದೆ. ಆ ಒಂದು ಪವರ್ಫುಲ್ ಪೋರ್ಟಲ್ ದಿನ ನೀವು ಏನೇ ನೀವು ಬೇಡ್ಕೊಂಡ್ರು ಅದು ಟ್ರೂ ಆಗೋದಕ್ಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಯಾಕೆಂದ್ರೆ ಅವತ್ತು ತುಂಬಾ ಮಹತ್ವದ ದಿನ, ಮತ್ತೆ ಅದನ್ನ ಯೂನಿವರ್ಸಲ್ ಓಪನ್ ಪೋರ್ಟಲ್ ಅಂತ ಹೇಳ್ತಾರೆ. ಆ ದಿನ ನಿಮಗೆ ಎಲ್ಲಾ ಗೇಟ್ ವೇಸ್ ಓಪನ್ ಆಗಿರುತ್ತೆ. ನೀವು ಅನ್ಕೋಬಹುದು ಇದು ಬರೀ ಡೇಟ್ ಅಲ್ಲ, ಇದೊಂದು ಗೇಟ್ ವೇ ಆಫ್ ಮ್ಯಾನಿಫೆಸ್ಟೇಷನ್ ಅಂತ. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು, ಅದನ್ನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ತುಂಬಾ ಜನ ವಿಡಿಯೋಸ್ ನೋಡ್ತೀರಾ, ಲೈಕ್ ಮಾಡಲ್ಲ. ಪ್ಲೀಸ್ ಲೈಕ್ ಮಾಡಿ, ನನಗೊಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಈಗಾಗಲೇ ಗೊತ್ತಿದೆ, ನಾವು ತುಂಬಾ ಏಂಜಲ್ ನಂಬರ್ಸ್ ಬಗ್ಗೆ ತಿಳ್ಕೊಂಡಿದೀವಿ. ಅದು 555 ಇರ್ಬೋದು, 369 ಇರ್ಬೋದು, 222 ಇರ್ಬೋದು, 999 ಇರ್ಬೋದು, ಹೀಗೆ ಹಲವಾರು ಏಂಜಲ್ ನಂಬರ್ ಬಗ್ಗೆ ನಾವು ತಿಳ್ಕೊಂಡಿದೀವಿ. ಬಟ್ ಅದೆಲ್ಲದಕ್ಕಿಂತನೂ 1111 ಇದೆಯಲ್ಲ, ಇದು ತುಂಬಾ ಪವರ್ಫುಲ್ ಏಂಜಲ್ ನಂಬರು. ಆ ದಿನದಲ್ಲಿ ನೀವು ಏನೇ ಬೇಡ್ಕೊಂಡ್ರು ಈಡೇರೋದು 100% ಗ್ಯಾರಂಟಿ. ಹಾಗಾಗಿ ನಾಳೆಯ ದಿನನ ನೀವು ದಯವಿಟ್ಟು ನೀವು ಫ್ರೀಸ್ ಮಾಡ್ಕೊಳ್ಳಿ, ಒಂದು ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾ 11:11ಗೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತ? ಆ ದಿನ ಅಂದ್ರೆ 11 ಗಂಟೆ 11 ನಿಮಿಷಕ್ಕೆ ಇಡೀ ಯೂನಿವರ್ಸ್ ಸ್ಟಿಲ್ ಆಗ್ಬಿಡುತ್ತೆ, ಇಡೀ ಯೂನಿವರ್ಸ್ ಸೈಲೆನ್ಸ್ ಆಗ್ಬಿಡುತ್ತೆ. ಆ ಒಂದು ಸೈಲೆನ್ಸ್ ಅಲ್ಲಿ ಹೈ ವೈಬ್ರೇಷನ್ ಇಂದ ನೀವೊಂದು 100% ನಂಬಿಕೆನ ಇಟ್ಕೊಂಡು, ಹೈ ಫ್ರೀಕ್ವೆನ್ಸಿನ ಇಟ್ಕೊಂಡು ನೀವು ಏನೇ ಮ್ಯಾನಿಫೆಸ್ಟ್ ಮಾಡಿ ಅದು ಖಂಡಿತ ನಿಮ್ ಕೈಗೆ ಸಿಕ್ಕೇ ಸಿಗುತ್ತೆ. ಸೈಲೆನ್ಸ್ ಅಲ್ಲಿ ನಾವು ಪ್ರೇ ಮಾಡಿದಾಗ, ಸೈಲೆನ್ಸ್ ಅಲ್ಲಿ ನಾವು ಹೈ ವೈಬ್ರೇಷನ್ಸ್ ಮತ್ತೆ ಹೈ ಫ್ರೀಕ್ವೆನ್ಸಿ ಇಟ್ಕೊಂಡು ಏನಾದ್ರೂ ಕೇಳ್ಕೊಂಡಾಗ ಅದು ಇಮ್ಮಿಡಿಯೇಟ್ ಆಗಿ ಯೂನಿವರ್ಸ್ಗೆ ರೀಚ್ ಆಗುತ್ತೆ. ರೀಚ್ ಆಗಿದ್ ಯಾವ ಫಾಸ್ಟ್ ಅಲ್ಲಿ ರೀಚ್ ಆಗುತ್ತೆ, ಅದೇ ಫಾಸ್ಟ್ ಅಲ್ಲಿ ಯೂನಿವರ್ಸ್ ನಮಗೆ ವಾಪಸ್ ಕೊಡುತ್ತೆ. 1111 ಅನ್ನೋದು ಬರೀ ಡೇಟ್ ಅಲ್ಲ, ಇದೊಂದು ಗೇಟ್ ವೇ ಆಫ್ ಮ್ಯಾನಿಫೆಸ್ಟೇಷನ್. ಈ ದಿನದಂದು ನೀವು ಏನೇ ಮ್ಯಾನಿಫೆಸ್ಟ್ ಮಾಡಿದ್ರು ಅದು ಈಡೇರುತ್ತೆ. ನೀವು ನಾಳೆ ಏನಾಗಿರ್ತೀರಾ, ಒಂದು ಅಟ್ರಾಕ್ಟಿವ್ ಮ್ಯಾಗ್ನೆಟ್ ಆಗಿರ್ತೀರಾ. ನಿಮ್ ಕಡೆ ಆಪರ್ಚುನಿಟೀಸ್ ಅಟ್ರಾಕ್ಟ್ ಆಗ್ತಾ ಇರುತ್ತೆ. ಹಾಗಾದ್ರೆ ನಾವು ನಾಳೆ ಏನ್ ಮಾಡ್ಬೇಕು ಅಂದ್ರೆ, ನಾಳೆ ಬೆಳಗ್ಗೆ 11 ಗಂಟೆ 11 ನಿಮಿಷಕ್ಕೆ ಹೈ ವೈಬ್ರೇಷನ್ ಇಟ್ಕೊಂಡು, ಹೈ ಒಂದು ಫ್ರೀಕ್ವೆನ್ಸಿನ ಇಟ್ಕೊಂಡು, 100% ನಂಬಿಕೆನ ಇಟ್ಕೊಂಡು ನೀವು ಫಸ್ಟ್ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ರೆಡಿ ಮಾಡ್ಕೋಬೇಕು. ನಾಳೆ ನಿಮಗೆ ಏನು ಡಿಸೈರ್ ಇದೆ ಅಂದ್ರೆ ಅದನ್ನ ನೀವು ಏನ್ ಮಾಡ್ಬೇಕು, ಒಂದು ಶಾರ್ಟ್ ಟರ್ಮ್ ಗೋಲ್ ನ ರೆಡಿ ಮಾಡ್ಕೊಳ್ಳಿ. ಲಾಂಗ್ ಟರ್ಮ್ ಗೋಲ್ ತಗೋಬೇಡಿ. ನಾಳೆ 5 ವರ್ಷ ಆದ್ಮೇಲೆ, 10 ವರ್ಷ ಆದ್ಮೇಲೆ ಸಿಗಂತದನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ಬೇಡಿ. ಶಾರ್ಟ್ ಟರ್ಮ್ ಗೋಲ್, ತತ್ಕ್ಷಣಕ್ಕೆ ಈ ದಿನಕ್ಕೆ ನನಗೆ ಏನ್ ಬೇಕು, ಒಂದು ವಾರದಲ್ಲಿ ನನಗೆ ಏನ್ ಬೇಕು, ಅದ್ರ ಬಗ್ಗೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಇಮಿಡಿಯೇಟ್ ಆಗಿ ನಿಮ್ದು ಏನಾದ್ರು ಡಿಸೈರ್ ಇದ್ರೆ ಅದನ್ನ ನೀವು ಅಫರ್ಮೇಶನ್ ರೂಪದಲ್ಲಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ರೆಡಿ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿದೆ ಅಫರ್ಮೇಶನ್ ಬರೆಯೋದು ಹೆಂಗೆ ಅಂತ.
ಆ ಅಫರ್ಮೇಶನ್ ನೀವು ರೆಡಿ ಮಾಡಿಕೊಂಡು ಒಂದು ಶೀಟ್ ಅನ್ನ ತಗೋಬೇಕು, ಒಂದು ಪೇಪರ್ ಅನ್ನು ತಗೊಂಡ್ಬಿಟ್ಟು ಶಾಂತವಾಗಿರೋ ಒಂದು ಜಾಗದಲ್ಲಿ ಕೂತ್ಕೊಂಡು ನಾಳೆ 11:11 ಬೆಳಗ್ಗೆ ಆಗಿರ್ಬೋದು, 11:11 ನೈಟ್ ಆಗಿರ್ಬೋದು, ಸ್ಟಾರ್ಟ್ ಮಾಡೋದನ್ನ, ಬರೆಯಕ್ಕೆ ಸ್ಟಾರ್ಟ್ ಮಾಡೋದನ್ನ 11:11 ಸ್ಟಾರ್ಟ್ ಮಾಡ್ಕೊಳ್ಳಿ. ಎಂಡಿಂಗ್ ಎಷ್ಟೊತ್ತಿಗಾರ ಆಗ್ಲಿ, ಆ ಒಂದು ಅಫರ್ಮೇಶನ್ ಅನ್ನ ನೀವು 11 ಸರಿ ಬರೀಬೇಕು. ಒಂದೇ ಅಫರ್ಮೇಶನ್ ರೆಡಿ ಮಾಡ್ಕೊಳ್ಳಿ, ಯಾಕಂದ್ರೆ ಮಲ್ಟಿಪಲ್ ಅಫರ್ಮೇಶನ್ಸ್ ಇಟ್ಕೋಬೇಡಿ. ನಾಳೆ ಒಂದು ಸಿಂಗಲ್ ಡಿಸೈರ್, ಸಿಂಗಲ್ ಗೋಲ್ ಅನ್ನ ನೀವು ರೆಡಿ ಮಾಡ್ಕೊಳ್ಳಿ. ಅದನ್ನ ಪೇಪರ್ ಅಲ್ಲಿ ಶಾಂತವಾಗಿ ಕೂತ್ಕೊಂಡು ಹೈ ವೈಬ್ರೇಷನ್ ಇಂದ ಹೈ ಫ್ರೀಕ್ವೆನ್ಸಿ ಇಟ್ಕೊಂಡು ಮತ್ತೆ ಯೂನಿವರ್ಸ್ ಮೇಲೆ, ಆ ಭಗವಂತನ ಮೇಲೆ 100% ನಂಬಿಕೆ ಇಟ್ಕೊಂಡು ನೀವು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ನಾಳೆ ಹೈ ವೈಬ್ರೇಷನ್ಸ್ ಇರುತ್ತೆ. 11:11 ಪೋರ್ಟಲ್ ಓಪನ್ ಆಗಿರೋದ್ರಿಂದ ಯೂನಿವರ್ಸ್ ಅಲ್ಲಿ ಹೈ ವೈಬ್ರೇಷನ್ಸ್ ಇರುತ್ತೆ. ನೀವು ಕೂಡ ಆ ಒಂದು ಬಿಲೀಫ್ ಅನ್ನ ಇಟ್ಕೊಳ್ಳಿ. ಆ ಬಿಲೀಫ್ ಅನ್ನ ಇಟ್ಕೊಂಡು ಪೇಪರ್ ಮೇಲೆ 1111 ಮ್ಯಾನಿಫೆಸ್ಟೇಷನ್ ಅಂತ ಫಸ್ಟ್ ಹೆಡ್ಡಿಂಗ್ ಅನ್ನ ಬರೆದು ಬಿಟ್ಟು ಪೇಪರ್ ಅಲ್ಲಿ 11 ಟೈಮ್ಸ್ ನಿಮ್ಮ ಒಂದು ಅಫರ್ಮೇಶನ್ ಅನ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಜಾಬ್ ಅನ್ನ ನೋಡ್ತಾ ಇದ್ದೀರಾ, ಇಮಿಡಿಯೇಟ್ ಆಗಿ ನಿಮಗೆ ಜಾಬ್ ಆಗ್ಬೇಕು, ಗೌರ್ಮೆಂಟ್ ಜಾಬ್ ಅಥವಾ ಪ್ರೈವೇಟ್ ಜಾಬ್, ನೀವೇನ್ ಮಾಡ್ಬೇಕು? Thank you universe, ನನಗೆ ಈ ಜಾಬ್ ಸಿಕ್ಕಿದ್ದಕ್ಕೆ ನಾನು ಸಂತೋಷವಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟು ಸಂಬಳ ಬರ್ತಾ ಇದೆ, thank you, thank you, thank you. Last ಅಲ್ಲಿ ಗ್ರಾಟಿಟ್ಯೂಡ್ ತುಂಬಾ ಇಂಪಾರ್ಟೆಂಟು. 3 ಸರಿ thanks ಅನ್ನ ಯೂನಿವರ್ಸ್ಗೆ ನೀವು ಹೇಳ್ಬೇಕು. ಹಾಗೆ ನೀವು ಮನಿನ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ, ಇಮಿಡಿಯೇಟ್ ಆಗಿ ನಿಮ್ಗೆಲ್ಲ ಒಂದು 5 ಲಕ್ಷ 10 ಲಕ್ಷ ಬರ್ಬೇಕಾಗಿದೆ, ಅದನ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ thank you universe, ನನಗೆ 5 ಲಕ್ಷ ಅಮೌಂಟ್ ನನ್ನ ಅಕೌಂಟ್ ಅಲ್ಲಿ ಬಂದಿರೋದಕ್ಕೆ ನಾನು ತುಂಬಾ ಸಂತೋಷವಾಗಿದ್ದೀನಿ, thank you, thank you, thank you. ಹಾಗೆ ನೀವು ಲವ್ ರಿಲೇಶನ್ಶಿಪ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ thank you universe, ನನಗೆ ಡ್ರೀಮ್ ಗರ್ಲ್ ಅಥವಾ ಡ್ರೀಮ್ ಬಾಯ್ ಸಿಕ್ಕಿರೋದಕ್ಕೆ I am very happy with her, I am very happy with him, thank you, thank you, thank you. ನೀವು ಹೆಲ್ತ್ ಅನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಮಂಡಿ ನೋವಿದೆ, ಕಾಲ್ ನೋವಿದೆ, ತಲೆ ನೋವಿದೆ, BP, sugar ಯಾವುದು ಕಂಟ್ರೋಲ್ ಬರ್ತಿಲ್ಲ, ಈ ತರ ಇಶ್ಯೂಸ್ ಇದ್ರೆ thank you universe, I am very healthy. ನಿಮಗೆ ಏನ್ ಇಶ್ಯೂಸ್ ಇದೆ ಅದನ್ನ ವಾಸಿ ಮಾಡಿರೋದಕ್ಕೆ ಅಂತ ಬರೀಕ್ ಹೋಗ್ಬೇಡಿ, ಅದು ನೆಗೆಟಿವ್ ಆಗ್ಬಿಡುತ್ತೆ. ನಾನು ತುಂಬಾ ಆರೋಗ್ಯವಾಗಿರೋದಕ್ಕೆ, ನಾನು ತುಂಬಾ ಎನರ್ಜೆಟಿಕ್ ಆಗಿರೋದಕ್ಕೆ, ನಾನು ತುಂಬಾ ಆಕ್ಟಿವ್ ಆಗಿರೋದಕ್ಕೆ thank you, thank you, thank you. ಈ ತರ ನೀವು ಹೆಲ್ತ್ ಅಫರ್ಮೇಶನ್ಸ್ ನ ಬರೀತಾ ಹೋಗಿ, ಮನಿ ಅಫರ್ಮೇಶನ್ಸ್ ನ ಬರೀತಾ ಹೋಗಿ, ಲವ್ ಅಫರ್ಮೇಶನ್ಸ್ ನ ಬರೀತಾ ಹೋಗಿ. ಸ್ಟಡೀಸ್ ಮಾಡ್ತಾ ಇದ್ರೆ thank you universe, ನಾನು ಓದಿದ್ದೆಲ್ಲ ನನಗೆ ಮೆಮೊರಿಯಾಗಿ ಸ್ಟ್ರಾಂಗ್ ಆಗಿ ಕುಳಿತುಕೊಳ್ತಾ ಇದೆ, thank you, thank you, thank you. ಈಗಾಗಲೇ ಎಕ್ಸಾಮ್ ಬರ್ದಿದ್ದೀರಾ, ರಿಸಲ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ thank you universe, ನನಗೆ ಹೈ ಸ್ಕೋರ್ ಇಂದ ನನ್ನ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿದ್ದಕ್ಕೆ thank you, thank you, thank you. ಯಾವುದೋ ಯೂನಿವರ್ಸಿಟಿಲಿ ಅಥವಾ ಯಾವುದೋ ಕಾಲೇಜಲ್ಲಿ ಅಡ್ಮಿಷನ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ thank you universe, ನನ್ನ ಒಂದು ಈ ಡ್ರೀಮ್ ಕಾಲೇಜಲ್ಲಿ ನನಗೆ ಅಡ್ಮಿಷನ್ ಸಿಕ್ಕಿರೋದಕ್ಕೆ thank you, thank you, thank you. ಈ ತರ ಅಫರ್ಮೇಶನ್ ಅನ್ನ 11 ಸರಿ ನೀವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರೀರಿ. ಸರಿ, ಈಗ ಬರ್ದಾಯ್ತು. ಬರ್ದಾದ್ಮೇಲೆ ಏನ್ ಮಾಡ್ಬೇಕು? ಆ ಬರ್ದಿರೋದನ್ನ ನೀವು 11 ಸರಿ 100% ನಂಬಿಕೆ ಇಟ್ಟು, ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು, ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು 11 ಸರಿ ನೀವು ಅದನ್ನ ಓದ್ಕೋಬೇಕು. ಆ ಒಂದು ಫೀಲಿಂಗ್ ಅಲ್ಲೇ ಓದ್ಬೇಕು. ಈಗಾಗ್ಲೇ ಆಗೋಗಿದೆ, ಆ ಲೈಫಲ್ಲಿ ನಾನು ಈಗಾಗ್ಲೇ ಜೀವಿಸ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್ ಅಲ್ಲಿ ನೀವು ಅದನ್ನ ಓದ್ಬಿಟ್ಟು ಅದನ್ನೇ ರೀಕಾಲ್ ಮಾಡ್ತಾ ಆ ಶೀಟ್ ಅನ್ನ ನಿಮ್ಮ ಪಿಲ್ಲೋ ಕೆಳಗಡೆ ಇಟ್ಕೊಂಡು ನೀವು ನಾಳೆ ನೈಟ್ ಮಲ್ಕೊಳ್ಳಿ. ತಿರುಗಿ ಬೆಳಗ್ಗೆ ಎದ್ದೇಳ್ತಿರಲ್ಲ, ಮಾರ್ನಿಂಗ್ ಎದ್ದಾಗ ಕೂಡ ಮತ್ತೆ ಆ ಶೀಟನ್ನ ತೆಗೆದುಕೊಂಡು ಅದನ್ನ ಓದಿ, ಓದ್ಬಿಟ್ಟು 11 ಸರಿ ಓದ್ಬಿಟ್ಟು ಮತ್ತೆ ವಿಜುವಲೈಸ್ ಮಾಡಿ. ವಿಜುವಲೈಸೇಷನ್ಗೆ ತುಂಬಾ ಪವರ್ ಇದೆ. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಆ ಲೈಫನ್ನು ನೀವು ಈಗಾಗಲೇ ಜೀವಿಸ್ತಾ ಇದ್ದೀರ ಅನ್ನೋ ತರ ವಿಜುವಲೈಸ್ ಮಾಡಿಕೊಂಡು ನಿಮ್ಮ ನೆಕ್ಸ್ಟ್ ಕೆಲಸಗಳನ್ನು ನೀವು ಮುಂದುವರಿಸ್ಕೊಳ್ಳಿ. ಆ ಶೀಟನ್ನ ನಿಮ್ಮ ಕಣ್ಣೆದುರಿಗೆ ಇರೋ ತರನೇ ಇಡೀ ದಿನ ಇಟ್ಕೊಳ್ಳಿ. ನಿಮ್ಮ ಪೇಪರ್, ನಿಮ್ಮ ಬುಕ್ಕಲ್ಲಿ ಇಟ್ಕೋಬಹುದು, ಇಲ್ಲ ನೀವು ಹಾಲಲ್ಲಿದ್ರೆ ಹಾಲಲ್ಲಿ ಇಟ್ಕೊಳ್ಳಿ, ಇಲ್ಲ ರೂಮಲ್ಲಿದ್ರೆ ರೂಮಲ್ಲಿ ಇಟ್ಕೊಳ್ಳಿ, ಆಫೀಸ್ಗೆ ಹೋಗಿದ್ರೆ ಆಫೀಸ್ ಟೇಬಲ್ ಮೇಲೆ ಇಟ್ಕೊಳ್ಳಿ. ಆಗಾಗ ಅದನ್ನ ನಿಮ್ಮ ಕಣ್ಮುಂದೆ ಬರೋ ತರ ಇಟ್ಕೊಂಡು ಅದನ್ನ ನೀವು ಮತ್ತೆ ಮತ್ತೆ ಓದ್ತಾ ಇರಿ. ನೆಗೆಟಿವಿಟಿ ಮತ್ತೆ ಶುರು ಆಯ್ತಾ ನಿಮಗೆ, ಅಯ್ಯೋ ಇದೆಲ್ಲ ನಿಜ ಆಗುತ್ತಾ ಹೌದಾ ಅಂದ್ರೆ ಮತ್ತೆ ನೆಕ್ಸ್ಟ್ ಅದನ್ನ ಓದೋಕೆ ಸ್ಟಾರ್ಟ್ ಮಾಡಿ. ಅವಾಗ ಮೈಂಡ್ ಸೆಟ್ ಮತ್ತೆ ಶಿಫ್ಟ್ ಆಗುತ್ತೆ. ಈ ಒಂದು ಹೈ ವೈಬ್ರೇಷನ್ ಇಟ್ಕೊಂಡು, ಹೈ ಒಂದು ಫ್ರೀಕ್ವೆನ್ಸಿ ಇಟ್ಕೊಂಡು ಮಾಡಿದ್ರೆ ಖಂಡಿತ ನಿಮ್ಗೆ ಅದರಿಂದ ಬೆನಿಫಿಟ್ಸ್ ಸಿಗುತ್ತೆ. ಯಾಕೆಂದ್ರೆ ನಾಳೆ ಏನಾಗುತ್ತೆ, 11:11 ಇಡೀ ಬ್ರಹ್ಮಾಂಡ ಸ್ಟಿಲ್ ಆಗ್ಬಿಟ್ಟಿರುತ್ತೆ, ಇಡೀ ಬ್ರಹ್ಮಾಂಡ ಸೈಲೆಂಟ್ ಆಗಿರುತ್ತೆ. ಆ ಸೈಲೆಂಟ್ ಅಲ್ಲಿ ನೀವು ಸ್ಟ್ರಾಂಗ್ ಆಗಿ ಬಿಲೀಫ್ ಅನ್ನು ಹಿಡ್ಕೊಂಡು ಪ್ರೇಯರ್ ಮಾಡಿದಾಗ ಇಮಿಡಿಯೇಟ್ ಆಗಿ ಅದು ರೀಚ್ ಆಗುತ್ತೆ ಯೂನಿವರ್ಸ್ಗೆ. ಅಷ್ಟೇ ಇಮಿಡಿಯೇಟ್ ಆಗಿ ನಿಮಗೆ ರಿಸಲ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಸಮಯದ ನಂತರ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಟ್ರೂ ಆಗೋದಕ್ಕೆ ಶುರು ಆಗುತ್ತೆ. ನಿಮ್ಗೆ ಅದು ಫೀಲ್ ಆಗ್ತಾ ಬರುತ್ತೆ. ನಿಮ್ಗೊಂದು ಕಾಲ್ ಬರ್ಬೋದು, ಮೆಸೇಜ್ ಬರ್ಬೋದು, ಯಾರಿಂದನೋ ನಿಮ್ಗೆ ಹೆಲ್ಪ್ ಆಗ್ಬೋದು, ಯಾರಿಂದನೋ ನಿಮಗೊಂದು ಸಹಾಯ ಸಿಗ್ಬೋದು. ಹಾಗಾಗಿ ಇದು ಮ್ಯಾನಿಫೆಸ್ಟೇಷನ್ ಆಗೋದಕ್ಕೆ ಸಮಯದ ಜೊತೆಗೇನೆ ನಿಮ್ಗೆ ನಿಧಾನಕ್ಕೆ ನಿಮ್ಗೆ ರಿಸಲ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಅದು ಫೀಲ್ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಈ ರಿಚುವಲ್ ನ ಮಾಡುವಾಗ ನೀವು ಹೈ ವೈಬ್ರೇಷನ್ ಅಲ್ಲಿ ಇರ್ತೀರಾ, 100% ನಂಬಿಕೆಯಿಂದ ಮಾಡಿರ್ತೀರಾ, ಫ್ರೀಕ್ವೆನ್ಸಿನ ಹೈ ಆಗಿ ಇಟ್ಕೊಂಡಿರ್ತೀರಾ, ಅದು ಯೂನಿವರ್ಸ್ಗೆ ಗೊತ್ತಾಗಿರುತ್ತೆ. ಗ್ರಾಟಿಟ್ಯೂಡ್ ಇರುತ್ತೆ ನಿಮ್ಮಲ್ಲಿ, ಇದೆಲ್ಲ ಯೂನಿವರ್ಸ್ಗೆ ಗೊತ್ತಾಗುತ್ತೆ. ಅವಾಗ ಯೂನಿವರ್ಸ್ ಏನ್ ಮಾಡುತ್ತೆ, ನೀವು ಕೇಳಿದ್ದನ್ನ ಕೊಡೋದಕ್ಕೆ ಇಮಿಡಿಯೇಟ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಆಗುತ್ತೆ. ನಾಳೆ 11:11 ಈ ಸಮಯನ ಮರಿಲೇಬೇಡಿ, ಈ ಡೇಟ್ ಅನ್ನ ಮರಿಬೇಡಿ. ಈ ಡೇಟ್ ಬರೀ ಡೇಟ್ ಅಲ್ಲ, ನಿಮ್ಗೆ ಹೇಳ್ದೆ, it is the gateway of manifestation. ಎಲ್ಲ ಆಪರ್ಚುನಿಟೀಸ್ ನ ಒಂದು ಬಾಗಿಲುಗಳು ನಾಳೆ ತೆರೆಯುತ್ತೆ. ನೀವ್ ಏನೇ ಕೇಳಿದ್ರು ಅದು ಇಮಿಡಿಯೇಟ್ ಆಗಿ ನಿಮ್ಮ ಲೈಫ್ ಒಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇದನ್ನ ಯಾವ ಕಾರಣಕ್ಕೂ ಮರಿಬೇಡಿ. ಆ ದೇವರ ಮೇಲೆ, ಆ ಅಲ್ಲಾನ ಮೇಲೆ, ಆ ಜೀಸಸ್ ಮೇಲೆ, ಬ್ರಹ್ಮಾಂಡದ ಮೇಲೆ, ಆ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ನಾಳೆ 11:11 ಗಂಟೆ 11:11 ಬೆಳಗ್ಗೆ ಆಗಿರ್ಬೋದು, ನೈಟ್ ಆಗಿರ್ಬೋದು, ಈ ರಿಚುವಲ್ ನ ಮಾಡಿ ಬೆನಿಫಿಟ್ ನ ತಗೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ನಿಮ್ಮ ರಿಲೇಟಿವ್ಸ್ ಕೂಡ ಇದ್ರ ಬಗ್ಗೆ ತಿಳಿಸ್ಕೊಡಿ. ನಾಳೆ ನಾನು ನೀವು ಮಾಡಿ ನೀವೇನ್ ಮ್ಯಾನಿಫೆಸ್ಟ್ ಮಾಡಿದ್ರೆ ನಿಮ್ಗೆ ಏನ್ ಸಿಕ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮಾಡಿ ಹೇಳಿ. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ ನಿಮ್ಮನ್ನ. ಅಲ್ಲಿವರೆಗೂ bye bye, all the best.